ಎಲ್ಲರಿಗೂ ನಮಸ್ಕಾರ ಬಂಧುಗಳೇ. ಚಾಮುಂಡಿ ಬೆಟ್ಟದಲ್ಲಿ ಇರ್ತಕ್ಕಂತಹ ಚಾಮುಂಡೇಶ್ವರಿ ದೇವಸ್ಥಾನ ಮತ್ತು ಅದಕ್ಕೆ ಸೇರಿದಂತಹ ಹತ್ತು ಹಲವು ಕಟ್ಟಡಗಳು, ಸ್ವತ್ತುಗಳು ಇವೆಲ್ಲ ಹಿಂದೂಗಳಿಗೆ ಸೇರಿದೆ ಇಲ್ವಾ ಅಂತ ಹೇಳೋ ಪ್ರಶ್ನೆಗೆ ಉತ್ತರ ಬಹಳ ಸುಲಭವಾಗಿದೆ. ಎಕ್ಸೆಷನ್ ಟ್ರೀಟಿಯನ್ನು ಮಹಾ ಮೈಸೂರು ಮಹಾರಾಜರು ಇಪ್ಪತ್ತಾರು ಒಂದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಯೂನಿಯನ್ ಆಫ್ ಇಂಡಿಯಾಕ್ಕೆ ಮಾಡಿಕೊಟ್ಟಿರ್ತಾರೆ. ಅಂತಹ ಎಕ್ಸೆಷನ್ ಟ್ರೀಟಿಯಲ್ಲಿ ಕೆಲವೊಂದು ಸ್ವತ್ತುಗಳನ್ನು ಮಹಾರಾಜರ ಅಧಿಕಾರದಲ್ಲಿಯೇ ಬಿಟ್ಟಿರ್ತಾರೆ. ಅಂಥದ್ರಲ್ಲಿ ಚಾಮುಂಡಿ ಟೆಂಪಲ್ ಒಂದು. Item number sixty two of accession ಟ್ರೀಟಿಯ ಲಿಸ್ಟಲ್ಲಿ ಏನು ಹೇಳುತ್ತೆ ಅಂತಂದರೆ, Shri Chamundeshwari temple with the connected buildings, kitchen, car shed and mantapas, Shri Mahabaleshwara Swamy temple with its building, Shri Narayana Swamy temple and Jwalamukhi temple at of Uttanahalli, Devikere shed building, tank and its premises, garden portion below Devikere in charge of the palace garden, and also a plot of a ground having a big jack tree situated between Devikere and a forest nursery on the Chamundi Hill. Big bull at seven hundred steps on the Chamundi Hill with its premises. Three pump houses at foot in the middle and on the top of the hill. ಇದು ಬಿಟ್ಟರೆ ಬಹುಶಃ ಚಾಮುಂಡಿ ಬೆಟ್ಟದಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸೇರಿದಂಥ ಸ್ವತ್ತುಗಳಿರೋದು. ಆದರೆ ಇಲ್ಲಿ ಸೆಕ್ಯುಲರ್ ಪ್ರಾಪರ್ಟಿ ಯಾವುದು ನಾವು ಕಾಣ್ತಾ ಇಲ್ಲ. ಈ ಪ್ರಾಪರ್ಟಿ, ಟೆಂಪಲ್ ಪ್ರಾಪರ್ಟಿ ಎಲ್ಲ ಮಹಾರಾಜರ ಅಧೀನದಲ್ಲೇ ಇತ್ತು. ಅದನ್ನು ಆ ತದನಂತರ ಈ Hindu religious and Hindu Hindu Religious Institution and Charitable Endowment Act ಪ್ರಕಾರವಾಗಿ ನೋಟಿಫಿಕೇಶನ್ ಮಾಡಿ ಸರ್ಕಾರ ತಗೊಂಡಿದೆ ಇಲ್ವಾ ಅಂತ ನನಗೆ ಗೊತ್ತಿಲ್ಲ, ಅಥವಾ ಮಹಾರಾಜರೇ ಬಿಟ್ಟುಕೊಟ್ಟಿದ್ದಾರಾ ಅಂತ. ಒಂದು ವೇಳೆ ಬಿಟ್ಟುಕೊಟ್ಟಿದ್ರು ಸರ್ಕಾರದ ಪಾತ್ರ ಏನು?
ಖಾತೆ ಆಗಿದೆ.
ಈ ದೇವಸ್ಥಾನವನ್ನು ಮ್ಯಾನೇಜ್ಮೆಂಟ್ ಮಾಡೋದು ಮಾತ್ರ. ಸರ್ಕಾರ ದೇವಸ್ಥಾನದ ಓನರ್ ಆಗ್ಲಿಕ್ಕೆ ಆಗುದಿಲ್ಲ. ದೇವಸ್ಥಾನ ಅಂತಕ್ಕಂಥದ್ದು ಹಿಂದೂಗಳಿಗೆ ಸೇರಿದ್ದು. ಹಿಂದೂಗಳಿಗೆ ಸೇರಿದ್ದ ಅಲ್ಲ ಅಂತ ಯಾರಾದರೂ ಹೇಳಿದ್ರೆ ಅದು ಹಿಂದೂಗಳ ಸಂವಿಧಾನಾತ್ಮಕವಾದಂಥ ಹಕ್ಕುಗಳಿಗೆ ಅವರು ತೊಂದರೆ ಮಾಡಿದಾಗೆ. ಒಂದು ರಾಜ್ಯದ ಮುಖ್ಯಮಂತ್ರಿ ಆಗಲಿ, ಉಪಮುಖ್ಯಮಂತ್ರಿ ಆಗಲಿ, ಆಡಳಿತ ವರ್ಗದವರು ಈ ರೀತಿಯಾಗಿ ಹಿಂದೂಗಳ ಸಂಬಂಧಪಟ್ಟಂತಹ ಸ್ವತ್ತುಗಳಿಗೆ ಆ, ತಮ್ಮ ಹಕ್ಕನ್ನು ಚಲಾಯಿಸಲಿಕ್ಕೆ ಹೊರಟ್ರೆ ಅದು ತಪ್ಪು ಅಂತ ನಾನು ಹೇಳ್ತೀನಿ. ಅವ್ರಿಗೆ ಏನಿದ್ರು they got only right of management, nothing else. Hindu Religious Institution and Charitable Endowment Act nineteen ninety seven ಎಷ್ಟು ಸೆನ್ಸಿಟಿವ್ ಆಗಿದೆ ಅಂತಂದ್ರೆ, ಹಿಂದೂಗಳ ವಿಚಾರದಲ್ಲಿ ಕಮಿಷನರ್ ಸಮೇತ ಒಬ್ಬ ಹಿಂದುವೇ ಆಗಬೇಕು ಅಂತ ಸೆಕ್ಷನ್ ಸೆವೆನ್ ಹೇಳುತ್ತೆ. ಅಂಥದ್ರಲ್ಲಿ ನಾನ್ ಹಿಂದೂಗಳನ್ನ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಯಾವುದೇ ಉತ್ಸವಗಳಲ್ಲಿ ನಾವು ಆ, ಪಾತ್ರವನ್ನ ಕೊಡ್ತಕ್ಕಂಥದ್ದು ಅದು ಈ ಕಾನೂನಿಗೆ ವಿರೋಧ ಆಗಿದೆ ಮತ್ತು ಹಿಂದೂ ಹಿಂದೂಗಳ ಹಕ್ಕಿಗೆ ವಿರೋಧವಾಗಿದೆ ಅಂತ ಹೇಳ್ತೀನಿ ನಾನು.
ಹೋಗಿಲ್ಲ ನಾನು.